ನಾ ಈಚೆ ಕಡೆ ಕ್ಲಾಸ್ನಾಗ ಇರ್ತೀನಿ, ನಾಲ್ಕನೇ ಕ್ಲಾಸ್ನೊಳಗ. ಹರ್ಷವರ್ಧನ, ಹತ್ತು ನಿಮಿಷ ಬಿಟ್ಟು ಬರ್ತೀನಿ. ಹಾಂ, ಮತ್ತು ಸರ್ ಹೇಳ್ಯಾರ ಹೆಡ್ ಮಾಸ್ಟರ್, ಅದಕ್ಕೆ ನಾಲ್ಕನೇ ಕ್ಲಾಸ್ ತಗೋ ಅಂತ ಹೇಳ್ಯಾರ. ನೀನು ಎರಡು ಕಡೆ ನೋಡ್ತೀರಿ, ಬರ್ತೀನಿ. ನನ್ನ ಬ್ಯಾಗ್ ತೊಗೊಂಬ ಸ್ವಲ್ಪ. ಏ ಏ ಎಲ್ಲ ಅಲ್ಲೇ ಇರಲಿ, ನಡಿ. ಎಲ್ಲ ಅಲ್ಲೇ ಇರಲಿ, ನಡಿ. ಅಲ್ಲೇ ಇರಲಿ, ಓ ಅಲ್ಲೇ ಇರಲಿ, ಸಾಕು. ಪುಸ್ತಕ ಅಷ್ಟೇ ಸಾಕು, ಎಲ್ಲ ಅಲ್ಲೇ ಇರಲಿ. ತೊಂಬಾರ ಇಲ್ಲಿ ಇಡು, ಇರು, ಇಡು, ಅಲ್ಲೇ ಇಡು. ಕೀಲಿ ಹಾಕೊಂಬಂದ್ಬಿಡ್ರಿ. ಹೌದಾ, ಹೇಳ್ಯಾನ ನೀವು. ಎದಕ್ಕೆ ಅವ ಹೇಳಿ ರಜಾ ಚೀಟಿ ಕೊಟ್ಟು ಹೊಂಟಾನ, ಎದಕ್ಕಂತ ಎದಕ್ಕೆ ಕೇಳ್ತಿ? ಹಾ, ಒಂದಕ್ಕೆ ಬಿಡ್ತು ನೋಡು. ಒಂದಕ್ಕೆ ಹೋಗ್ಬರ್ರಿ, ನಾನು ಬರ್ತೀನಿ. ಒಂದಕ್ಕೆ ಹೋಗ್ಬರ್ತೀರಾ? ಒಂದಕ್ಕೆ ಹೋಗ್ಬರ್ತೀರಾ ಎಲ್ಲರೂ? ಲಗುನ ಹೋಗಿ ಒಂದಕ್ಕೆ ಮಾಡಿ ಕೈಕಾಲು ಮಾಡಿ ತಕೊಂಬರ್ರಿ.
ನೋಡ್ರಿ.
ಹಾಂ, ಲಗುನ ನಾ ಇಲ್ಲಿ ಕುಂತಿರ್ತಿರ್ತೀನಿ. ಒಂದಕ್ಕೆ ಮಾಡಿ ಏನು ಮಾಡ್ಬೇಕು? ಕೈಕಾಲು ಮಾರಿ ತಕೊಂಬರ್ಬೇಕು. ಹಾಂ, ಕಾಲಿಗೆ ಒಂದಕ್ಕೆ ಹಿಡ್ದಿರ್ತಾವ.
ಟೀಚರ್, ರೆಸ್ಟ್ ತಗೊಂಡು ಒಳಗೆ.
ಏನು? ಹಾಂ, ಆಯ್ತಾ. ಹ್ಞೂ, ಯಾಕೆ ಅಡ್ಡಾಡ ಕುಂತೀಯಪ್ಪ? ಹಾಂ, ನಡ್ರಿ. ಎಷ್ಟು ನೀರು ತುಂಬ್ಕೊಂಬರ್ತೀರಿ? ನಡ್ರಿ, ನಡೀರಿ. ಏ ಓಪ, ಎಲ್ಲಿ ಸಿ ಸಿ ಕ್ಯಾಮ್ರಾ ನೋಡೋಣ.
ಮಸ್ತ್ ಅದ ಸಿ ಸಿ ನೋಡ್ರಿ, ನೋಡ್ರಿ, ಮಸ್ತ್ ಅದ ರೀ.
ನಾ ಯಾ ನಮೂನೆ ಇದ್ದೀವೋ. ನಡಿಯ, ನಡಿ ನಡಿ.
ಎಲ್ಲಿಗಿರಿ?
ಏ ನಡಿ, ಇಲ್ಲಿ ಕ್ಲಾಸಿಗೆ ಹೋಗ್ಬರ್ತೀನಿ. ಏ ಯಾಕೋ ಹೊರಗೆ ಕಡೆ ಕುಂತೀಯ? ನಡಿ. ಏನ್ ಮಾಡತ್ತೀರಿ ಎಲ್ಲರೂ? ಏನ್ ಬರೆಯಾಕುಂತೀರಿ? ಟೀಚರ್ ಹೇಳೋಗ್ಯಾರ ನಾವ್ ಇರೋದು ಬೇಡ, ನೀವು ಎಷ್ಟ ಕುಂದಿರ್ತೀರಾ? ಮತ್ತು ಸರ್ ಹೆಡ್ ಮಾಸ್ಟರ್ ಹೇಳ್ಯಾರ ಇಲ್ಲಿ ಅವ್ರ ಟೀಚರ್ ರಜೆ ಇಟ್ಟಾರ ಟೀಚರ್. ಅದಕ್ಕೆ ಮತ್ತೆ ಇಲ್ಲಿ ನೀವು ನಾಲ್ಕನೇ ಕ್ಲಾಸ್ ತಗೋರಿ ಅಂತ ಹೇಳಿದ್ರಿ ಹೆಡ್ ಮಾಸ್ಟರ್ ನನಗೆ. ಮತ್ತೆ ಏನು ಮಾಡಲಿ, ತಗೊಲೇ ಬೇಡ?
ತಗೊಂಡವ್ರ ಕೈ ಐತ್ರಿ? ಯಾರ್ಯಾರು ತಗೊಂಡವ್ರ ಕೈ ಐತ್ರಿ? ಟೀಚರ್ ನೀವು ಕ್ಲಾಸ್ ತಗೋರನ್ನೋರ್ ಕೈ ಐತ್ರಿ? ಇವ್ರಿಬ್ರಿಗೆ ನಿನ್ಗ ನಿನ್ಗುವ ಹ್ಞೂ ವೆರಿ ಗುಡ್. ತಗೊಲ್ಲ ನಾನು. ಹಾಂ, ನೀವು ಮತ್ತು ನೀವೇನು ಮಾಡ್ತೀರಿ? ಬರಿತೀರಾ ನೀವು? ತಗೊಳ್ಳೋಣ ತಡಿ ಒಂದೇ ನಿಮಿಷ. ಲೆಕ್ಕ ಹಚ್ಚಾಕುಂತೀಯಾ? ಹಚ್ಚತ್ ಲೆಕ್ಕ ಹಚ್ಚ. ಹ್ಞೂ ಏನು ಮಾಡಿದ್ರಪ್ಪ? ಊಟ ಮಾಡಿದ್ರ್ಯಾ? ಹಾಂ, ಮತ್ತೆ ಏನೋ ನೆನಪಾಗಿತ್ತಲ್ಲ, ನೀನು ಯೋಗಾಸನ ಮಾಡಿದ್ರಲ್ಲ, ಮತ್ತು ಮನ್ಯಾಗ ಹೋಗಿ ಯಾರ್ಯಾರು ಮಾಡಿದ್ರಿ ಇವತ್ತು? ಮುಂಜಾನೆ ಮನ್ಯಾಗ ಮಾಡಿದ್ರ್ಯಾ? ಹಾಂ ಹಾಂ, ಎಷ್ಟೊತ್ತಿಗೆ ಎದ್ದಿದ್ರಿ ಮಾಡಕ್ಕೆ? ಎಲ್ಲರೂ ಯೋಗಾಸನ ಮಾಡಿರಿ ಇವತ್ತ? ನಿಮ್ಮ ಮನ್ಯಾಗ ಏನೂ ಅನ್ಲಿಲ್ಲನ? ಇವತ್ತು ಯಾಕೆ ಯೋಗಾಸನ ಮಾಡತ್ತೆ ಅಂದಿಲ್ಲನ? ಈಗ ಒಂದು ಯಾವುದೋ ಒಂದು ಯೋಗಾಸನದ ಕೈ ಮಾಡಿ ತೋರಿಸ್ತೀರಿ ಯಾರೊಬ್ರು? ತೋರಿಸ್ರಿ, ಯಾವ್ದು ಮಾಡಿಸ್ತೀರಿ? ಇಲ್ವಾ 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 ಇಲ್ವಾ? ಸರಿ ಇಲ್ಲ ಮಾ, ಇಲ್ವಾ ಇಲ್ವಾ? ಸರಿ, ಯಾವ ಯಾವ್ದು ಅದು? ಅದು ಯೋಗಾಸನಕ್ಕೆ ಏನದು? ತಡಿಯೋ. ಹಾಂ ಇದು, ಹಾಂ ಇದು, ಅದು ಯಾವ್ದಾದ ಆಸನ ಅದು?
ಇದು
ಹ್ಞೂ, ಇದೊಂದು ಇದೊಂದು ಆಸನ. ಹಾಂ ಹಾಂ, ಇದೊಂದು, ಹಾಂ ಹಾಂ, ಇದೊಂದು, ಹಾಂ ಇದೊಂದು, ಆ ಇದೊಂದು. Very good. ಇವನ್ನೆಷ್ಟು ಆಸನ ಮಾಡಿದ್ರ್ಯಾ? ಹತ್ತು ಜಗಳ. ಸರಿ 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 ಸರಿ. ಏಯ್ ಏನು ಜಗಳ? ನಡಿ ನಡಿ ನಡಿ, ಯಾವ ಜಗಳ? ಏ ಯಾಕ್ರೋ ಕಾತರ್ಗಿ ಯಾಕಪ್ಪ ಬಂಗಾರ ಬಳಿಯಾ? ಬರ್ಲಿ, ಬಾಟ್ಲಿ ಚರಿ ತೊಗೊಂಡು ಚರಿ ತೊಗೊಂಡು ಹೋಗ್ಬಾರ್ದು. ಬರ್ಲಿ, ಮನಿಗೆ ಹೋಗಿ ಚರಿ ತೊಗೊಂಡು ಹೋಗ್ಬೇಕು, ಬಾಟ್ಲಿ ತೊಗೊಂಡು ಹೋಗ್ಬಾರ್ದು. ಹೊಲಸು ಅದು. ಇಬ್ರು ಒಂದು ಬಾಟ್ಲಿ ಒಳಗೆ ಇಬ್ರ ತಪ್ಪದು. ಮನಿಗೆ ಹೋಗ್ರಿ, ಮನಿಗೆ ಹೋಗಿ ಚರಿ ತೊಗೊಂಡು ಕೂತ್ ಬರ್ರಿ. ಏನ ಬಾಟ್ಲಿ ಇಡ್ಲೇ ಇಡ್ರಿ ಅದನ್ನ. ಕತ್ತಿ ಅಂತಾರೆ. ಏ ಬಿಡ, ನಡಿ, ಬೇಡ ನಡಿ, ಬೇಡ ನಡಿ. ಏ ಮುಟ್ಟಬೇಡ, ಸರಿ. ಏನೇನಾಗಿರ್ತದೆ ಹೊಲಸು.
ಒಂದ್ ಕಲ್ಲಿನ ಹೋಗ್ಬಿಡ್ರಿ, ನೀವೇ ಚಲ್ತವ್ರಿ.
ನಡಿ ನಡಿ ನಡಿ. ದುರ್ಗಪ್ಪ ಯಾಕೆ ಅಡ್ಡಾಡ ಕುಂತಿ? ಇಲ್ಲಿ ಯಾಕೆ ಬಂದಿ?
ಟೀಚರ್ ನಾವ್ ಇಬ್ರು ಅದೀವ್ರಿ ಅಲ್ಲಿ.
ಅಲ್ಲಿ ನಡಿ, ಆ ಕ್ಲಾಸಿಗೆ ನಡಿ ದುರ್ಗಪ್ಪ.
ಟೀಚರ್ ನೀ ಯಾರ ಹುಟ್ರು ನೀ ಅಲ್ಲ ಕಳ್ಸಿದ್ರಿ, ನಮ್ಗೆ ಮೂರ್ ಮಂದಿ ಅಷ್ಟೇ ಇಲ್ಲಿ ಇಳಿಸಿದ್ರಿ.
ಈಗ ಆ ರೂಮಿಗೆ ಹೋಗ್ರಿ ಎಲ್ಲರೂ. ನಡಿ, ಬರಬೇಡ ನಡಿ, ಪಟ್ನ ಹೋಗು. ಹರ್ಷವರ್ಧನ್ ಹೋಗ್ಬಿಡು, ಅದೊಂದು ಮುಗಿಸ್ಕೊಂಡ್ ಬಂದ್ಬಿಡ್ರಿ. ಪಟ್ನ ಹೋಗ್ರಿ.
ಅವು ಇವು ಅದಾವ್ರಿ ಬೋರ್ಡಿಂಗ್
ಬೋಡಿ ಗಿಡಿ ಎಲ್ಲ ಅಲ್ಲೇ ಇರ್ಲಿ. ಪುಸ್ತಕ ತಂದ್ರ್ಯಾ?
ತಂದೀವ್ರಿ ಎಲ್ಲಾರು.
ಅಷ್ಟ ಸಾಕು. ಇಲ್ಲಿ ಹಾಕೊಂಬಂದ್ಬಿಡ್ರಿ.
ಏ, ಕಿಲಿ ಹಾಕ್ರಿ, ಕಿಲಿ ಹಾಕ್ರಿ ಅವನ.
ನಡಿ, ಒಳಗೆ ಕುಂತ್ ಬಿಡ್ರಿ ಎಲ್ಲಾರು ಈಗ.
ನಾವಲ್ಲ ರೀ ಮನಿ.
ನೀವು ಯಾ ರಜೆ ಚೀಟಿ ಬರ್ದೆ?
ಹ್ಞೂ, ಬರ್ತೈತಿ.
ಹಾಂ, ಹೋಗ್.
ಟೀಚರ್, ನಾನು ಎಷ್ಟು
ಚೀಲ ಕಣ್ಕೊಂಡು ಸಂತ ನೆನಪಾತ ನಿನಗೆ?
ಹ್ಞೂ.
ಹ್ಞೂ, ಇಡು. ಒಂದೇ ನಿಮಿಷ ಕುಂದ್ರು.
ಟೀಚರ್, ಮನೋಜ್ ಕಲ್ ತೊಗೊಂಡ್ ಕೊಟ್ಟೇನ್ರಿ ನಾನು.
ಒಂದು ನಿಮಿಷ ತಡಿ. ಮನೋಜ ಕರ್ಕೊಂಬ ಇಲ್ಲ.
ಮನೋಜ,
ಮನೋಜ,
ಮನೋಜ, ಮನೋಜ.
ನೀ ಬಾರ, ನೀ ಬರ ಇಲ್ಲ. ಏ, ನೀ ಬಾಯ್ ಬಾಯ್, ನೀವು ಹೋಗ್ಬೇಡ, ಬಾಯ್ ಕಳ್ಳ. ಹೇಳೋ, ಕಂಪ್ಲೀಟ್ ಹೇಳೋ, ಏನಾತಿ ಒಂದು.
ಟೀಚರಿ, ನಾನು ಅದನ್ನ ಇದು ಕಲ್ತಿತ್ತಾರಿ, ಅಲ್ಲಿ ಹುಡುಕಾಕತ್ತೀನಿ ತೆಗಿಲಿ ಅಂತ.
ಹ್ಞೂ
ಈಗ ಬ್ಯಾಗ್ ಹಚ್ಚಿನ್ರಿ, ಬ್ಯಾಗ್ ತಗೊಂಡ್ರಿ.
ಹ್ಞೂ ಹ್ಞೂ
ಅದಕ್ಕೆ ರೀ ಪ್ಯಾಕ್ ಪ್ಯಾಕ್ ಎದೆಗೆ ಎರಡು ಸತಿ ಹೋದನ್ರಿ.
ಯಾಕಪ್ಪ ಕಾಲು ಉದ್ದು ಬಂದವ?
ಟೀಚರ್, ನಾವು ಓದಿನ್ರಿ. ಅಲ್ಲೇ ನನ್ನ ಬ್ಯಾಗ್ ಇತ್ತ ಟೀಚರ್, ನನ್ನ ಬ್ಯಾಗ್ ಇತ್ತ.
ಮಸ್ತು ಹೇಳ್ತಾನವ. ಸುಮ್ ಸುಮ್ ನೀವು ಒದಿ ಒದಿತಿ, ಇದಕ್ಕೆ ಓದಾಕ ಕಾಲು ಬಂದವ ನಿನಗೆ?
ನಾವು ನಾನಾ ಜಗಳ ಬಗೆಹರ್ಸಿನ್ರಿ. ಇವ ಏನ ಆಯ್ತಲ್ರಿ, ನಾ ಇವ ಆತಲ್ರಿ ಟೀಚರ್, ಇವ
ಅವ ಒದಿದ್ ಯಾರು ನೋಡಿರಿ?
ರಮೇಶ್ ಅಲ್ಲೇ ಒಗ್ಲಾದನ್ರಿ.
ಟೀಚರ್, ಇವ ಏನ ಮೊಣಕಾಲಿಗೆ ಹೋದ್ನಂತ್ರಿ, ಇವ ಇದಕ್ಕೆ ಹೋದ್ನಂತ, ಕಾಯಿ ಎದಿಗೆ ಹೋದ್ನಂತಾರಿ. ಏನ ಇದನ್ನ ಏನಾರ ಮಾಡಿದ್ರೈತಿ, ಹುಲಿಗೆ ಅಪ್ಪ ಏನ ಐತಲ್ರಿ, ಈ ಮೈನ ಇಟ್ಟಿದ್ನಂತಾರಿ ಅದ್ರೊಳಗ್ರಿ. ಹೋದು ತಾಯಿ ಇದ್ದಿದ್
ಅದು ನನಗೆ ಮಾವಿನ ಇಟ್ಟಿದ್ ಬಗ್ಗೆ ಮುಖ್ಯ ಅಲ್ಲ, ಇವ ಒದ್ದಿದ್ ತಪ್ಪು.
ಮ್ಯಾಗ ಇಟ್ಟಾರಂತ್ರಿ. ಒದ್ದಿದ್ದ ಅವ್ರು ಇಬ್ರು ಒದ್ದಾಡ್ಯಾರಂತ್ರಿ. ನಾ ತೋರ್ಸ್ನ ಅಲ್ರಿ ಟೀಚರ್, ನಾನ
ಏಯ್, ನೀವು ಒಬ್ರು ಒಂದ್ ಕಡೆ ಲಾಯರ್ ಹೆಂಗೆ ಒಂದ್ ಕಡೆ ಆಗ ಎರಡು ಕಡೆ ಆಗ.
ಟೀಚರಿ.
ಸುಮ್ಮಿರು. ನೀವು ಒದ್ಯಾಗ ನಿನ್ ಕಾಲು ಉದ್ದು ಬಂದವ.
ಹೈಯರ್
ಇನ್ನೊಮ್ಮೆ ಒದ್ದೆ ಅಂದ್ರೆ ನೂರು ರೂಪಾಯಿ ದಂಡ. ಈಗ ಸಾರಿ ಕೇಳೋಗ, ತಪ್ಪಾತನ. ಒದ್ದಿ ಇಲ್ಲ, ಸನ್ಮಾಡ, ಕೈ ಮುಟ್ಟಿ ಸನ್ಮಾಡ. ಹಾ, ಕತ್ತಿ ಅಂತವನ.
ಆವಿಂದ ಯೋಗೇಶ ಮಾಡಿದ್ದೀನಿ ನಾನು.
ಅದು ಏನಾರ ಇರ್ಲಿ, ಒದಿಬಾರ್ದಂಗ.
ಇದು ಬೇಡ, ಕಾಲು ಬಿದ್ರು ಅಲ್ಲೇ ಕಾಲ ಹುಳ
ಒದಿಯೋದು ಮಾಡಬಾರ್ದು. ಹಂಗ ಹೇಳ್ಬೇಕು ಇನ್ನ.
ಟೀಚರ್, ಇವ್ರಿ ಇಲ್ಲ ನೋಡ್ರಿ ಮನೋಜ್.
ಈಗ ಹೇಳ, ಎದ್ರ ಸಲುವಾಗಿ ಒದಿದ್ ಹೇಳ.
ಉಪಕಾರ
ಹಾ ಹ್ಮ್
ಅದು ಉಪಕಾರ ಅಂತ ಅದ್ರ ಮ್ಯಾಗ ಬರ್ರೀರಿ, ಅದು ತಳ ಮೂಡುತ್ರಿ. ಆ ಅದು ಕಾಲೇಜ್ ಅಂತ್ರಿ.
ಎಲ್ಲಿ ಕುಂದಿರ್ತೀಯ? ಏ, ಕುಂದ್ರೇನ?
ನಾ
ಸುಮ್ರೆ. ಹಾ, ಹೇಳ.
ಅದು ಐತ್ರಿ, ಅದೊಂದು ಅಲ್ಲಿ ಸಿಕ್ತ್ರಿ ನನಗ್ರಿ.
ಹ್ಮ್
ಇದು ಯಾರ್ದಂತ ಏನ್ರಿ ಇವ್ನನ್ರಿ ಒಂದು ಇನ್ನೊಂದು ಈ ಕಡೆ ಬ್ಯಾಗ್ ಚೆಕ್ ಮಾಡೀನ್ರಿ, ಅವ್ನು ಇನ್ನೊಂದು ಇದ್ದಿದ್ದಿಲ್ಲ ಅಂತ್ರಿ ಅಂದ್ರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಬ್ಯಾಗ್ ಚೆಕ್ ಮಾಡೀನ್ರಿ. ಆ ದುರ್ಗರಿ, ಇದು ದುರ್ಗ ಬ್ಯಾಗ್ ಚೆಕ್ ಮಾಡೋ ಇಬ್ರು ಜಗಳ ಆಡಕ್ ಶುರು ಮಾಡಿದ್ರು.
ಅಲ್ಲ, ಒದಿದಂತ ಕಾರಣ ಏನು? ನೀ ಏನ್ರ ಮಾಡಿರ್ಬೋದಲ್ಲ.
ನಾ ಏನು ಮಾಡಿಲ್ರಿ. ಆ ಬ್ಯಾಗ್ ಬಾಳ ಸಿಟ್ಟು ಬರೋಲ್ರಿ ಐದರ್ರಿ.
ಸಿಟ್ಟು ಬಂದ ಬಿಡ್ತಾವಂಗ, ಒದ್ದು ಬಿಡ್ತಾನವ.
ಮೂರ ಬ್ಯಾಗ್ ದಪ್ಪಾಗಿನ್ರಿ.
ನೀನ್ ಇನ್ನೊಮ್ಮೆ ಒದ್ದೆ ಅಂದ್ರ ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗಿ ನಿನ್ಗೆ.
ಟೀಚರ್,
ಒದಿಬಾರ್ದು, ಪಾಪ ಹತ್ತೈತಿ.
ಟೀಚರ್,
ತಪ್ಪಾತನ ದೇವ್ರಿಗೆ, ದೇವ್ರ ತಪ್ಪಾತಪ್ಪ ಅನ್ನ. Very good.
ಏ ಮನೋಜ ಬಾ.
ನಿಂದ
ನೀರ್ ಕುಡಕ್ ಹೊಂಟಿನಾರ ಚಿಲ್ಕ ಹಾಕ್ಬಿಟ್ರನ್ರಿ.
ಯಾರು?
ಆಲ್
ಯಾಕೋ
ಹಂಗ ಹುಡುಗಾಟಿಕ್ರಿ.
ಹುಡುಗಾಟ ಮಾಡ್ಯಾನ? ನೂರು ರೂಪಾಯಿ ದಂಡ ಹಾಕೊಂಗ, ನೂರು ರೂಪಾಯಿ ದಂಡ ಹಾಕೊಂಗ.
ನೂರು ರೂಪಾಯಿ ದಂಡ, ದಂಡ, ನೂರು ರೂಪಾಯಿ ದಂಡ, ನೂರು ರೂಪಾಯಿ.
ಯಾಕೋ ಸುಮ್ಮಿರ. ಹುಡುಗಾಟ ಮಾಡಕ್ ಏನ್ ಟೈಮ್ ಇರುದಿಲ್ಲ, ಎದಿ ಹೊಡ್ಕೊಂಡು ಸಾಯ್ಬೇಕು ಹೊರಗ.
ಏನ್ರಿ ಆಗ
ಸುಮ್ಮಿರ, ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗ್ಲ? ಸಾರಿ ಕೇಳೋಂಗ.
ಟೀಚರ್ ಬಂದ ನೋಡ್ರಿ.
ನಿನಗೇನಾಗೈತಿ?
ಐತಲ್ರಿ, ನಾಡ್ದು ಮನೋಜ್ರಿ ಕೈಗೆ ಮಾಡ್ಕೊಂಡು ಹೋಗ್ರಿ.
ನಿನಗೆ?
ಇವತ್ತು ಕೈಗೆ ಮಾಡ್ಕೊಂಡ್ರಿ ಕೊಚ್ಚಾರಿ ಕೊಚ್ಚಾರಿ ಹೊರಗೆ ಹೋಗ್ಯಾರಿ.
ಹಾಂ, ಸಾಕು ಬಿಡ್ರಿ ಈಗ, ನಡ್ರಿ, ಸಾಕು ಬಿಡು.
ಟೀಚರ್, ಮನೋಜಿನ ಮನ್ ನೋಡ್ರಿ ಮನೋಜ್.
ಈ ಈಗ ಏ ಎರಡು ಕ್ಲಾಸ್ ಇದು ಅಲ್ವಾ?
ಇಲ್ರಿ, ಇನ್ನ ಕ್ಲಾಸ್ ಐತಿರಿ.
ಪುಸ್ತಕ ಮುಗಿದುವ? ಅಲ್ಲಿ ತಂದಿಡುವುದು ಇಷ್ಟು ಮುಗಿದುವಾ? ಕಿಲಿ ಯಾಕೆ ಬಂದ್ಬಿಡ್ರಿ ಈಗ, ಸಾಕು.
ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಅದಾರ್ರಿ ಬುಕ್ ರೀ.
ಏನು ಇಷ್ಟು ತಂದ್ಬಿಡ್ತೀರಾ? ಇಷ್ಟು ತಂದ್ಬಿಡ್ರಿ ಒಂದು ಪುಸ್ತಕ.
ಹಾಳಿ ಪಾಳಿ ಎಲ್ಲ
ಈ ರೂಮ್ನಾಗಿನೂ ಹಾಳಿ ಎಲ್ಲ ಒಂದ್ ಕಡೆ ಇಡೋಗ್ರಿ. ಏ, ನೀನ್ ಕುಂದ್ರ, ನೀ ಕುಂದ್ರಿಲ್ಲ.
ಟೀಚರ್, ಮನೋಜ್ ಬಂದ ನೋಡ್ರಿ, ಇಲ್ಲೇ ಅದಾನ.
ಎಲ್ಲದ ಮನೋಜ?
ಕಲ್ಲು ಹಾಕೋತೇನೆ ನೋಡ್ರಿ ಅಂತ.
ಯಾಕೋ ಏನ್ ತಲೆ ಸರಿ ಐತಿಲ್ಲ?
ಹೇಳ್ರಿ. ಸರಿ ಸರಿ.
ತಲೆ ಸುಮ್ಮನೆ ಹಿಡ್ಕೊ ಒಂದು ನಿಮಿಷ, ಹಿಡ್ಕೊ ಇಲ್ಲಿ.
ನಿಮ್ಮಂತಾರ ಬೇಕಾದಾರ ನಮಗೂ.
ತೆಗೀಲಿ ಬಾಯ್. ಕಲ್ಲು ಎದಕ್ಕೆ ಹೋಗಿದ್ನಿ?
ಇಲ್ಲಿ ಕಾಲಿಗೆ ಹೋಗೋಟನ್ರಿ ಸಿದ್ಧಾರ್ಥ ನನಗೆ ಎಂತ ಕಟ್ಟಿಗೆ ಹೋಗೋದ್ ನೋಡ್ರಿ ತೆಲಿಗ್ರಿ.
ಸುಮ್ಮನೆ ಸುಮ್ಮನೆ. ಎದಕ್ಕೆ ಕಲ್ಲು ಹೋಗಿತಿ ಅಂತ? ಆ ಕಲ್ಲು ಎದಕ್ಕೆ ಹೋಗೈತಿ?
ಇನ್ನೊಂದ್ ಕಣ್ಣು ಐತಿ ನಾನು ರೆಸ್ಟೋರೆಂಟ್.
ಹುಚ್ಚಾಗಿಯಾ? ಸುಮ್ಮನೆ ಸುಮ್ಮನೆ ಸುಮ್ಮನೆ. ನಾವು ಹೋಗಿತೀವಿ ಕಲ್ಲಿಗೆ, ನಡೀತೆ ತಮ್ಮ ಕಲ್ಲು ಹೋಗಿನ ಹೋಗಿನ ನಡೀತಿದ್ಯಾ?
ಹ್ಮ್
ನಡೀತಿದ್ದೇನೋ? ಸುಮ್ಮನೆ ಮಾತಾಡ್ಬೇಕು. ಇದು ಕಲ್ಲು ನೋಡಿ, ಎಷ್ಟು ದೊಡ್ಡದೈತಿ ನೋಡಿ. ಇದು ಎದಕ್ಕೆ ಹೋಗೈತಿ? ಹುಚ್ಚ ಹುಚ್ಚಾಗಿಯೇನ?
ಒಂದೇ ತಲಿ ಬಿತ್ತ ತಲೆ ಹೊಡ್ತೈತಿ.
ಹುಚ್ಚು ಹುಚ್ಚರು ಹೋಗಿದ್ದಾರೆ ಕಲ್ಲು.
ಸಾಣೆ ಅದಿ.
ಕತ್ತಿ ಅಂತನ
ಸಾಲಿ ಕಲಿಯಕ್ ಬಂದಿ.
ತಗೋರ ಇಡ.
ಆ ಕಾಲ್ ತೋರ್ಸಿಲ್ಲ ಕಾಲ್. ಅಲ್ಲಿ ಹುಚ್ಚನಾಗ ಬಿದ್ದೈತಾರೆ.
ಅಯ್ಯೋ ದೇವ್ರೇ, ನಾನು ಮುಟ್ಟಿದ್ನಲ್ಲಪ್ಪ. ಕೈ ತಗರೆ ತಮರೆ, ನೀರು ತಮ್ಮ.
ಬಿದ್ದಿಲ್ರಿ ಅದು.
ಹಾ,
ಆ ಹುಚ್ಚ
ತಮ್ಮ, ಕೈ ತಗೊಂಬ, ಕೈ ತಗೊಂಬ.
ಬರ್ರಿ, ಸ್ವಚ್ಛ ಮಾಡ್ರಿ, ಸ್ವಚ್ಛ ಮಾಡಿ ಮಾಡ್ರಿ.
ಇಬ್ರು ಹೋಗ್ರಿ, ಹೋಗ್ರಿ ಅಲ್ಲಿ. ಅವ್ರ ಟೀಚರ್ ಸ್ವಲ್ಪ ಇಲ್ಲೇ ದವಾಖಾನಿಗೆ ಹೋಗ್ಯಾರ. ಟೀಚರ್ ಬರ್ಮಟ್ಟ ಅಲ್ಲಿ ಕುಂದ್ರು ಹೋಗ್ರಿ. ಹ್ಞೂ, ಹೋಗು. ಅಲ್ಲಿ ಆ ರೂಮ್ನಾಗ ಪುಸ್ತಕ ತೊಗೊಂಬರ್ರಿ ನೀವು, ಹೋಗ್ರಿ.
ಹ್ಞೂ.
ಹ್ಞೂ, ತೊಂಬ ಬಿಡು.